ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದ್ವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಎಲ್ಲರಿಗೂ ನೋಡ್ತಿರುವಂತಹ ವ್ಯೂವರ್ಸ್ಗೆ ಗುಡ್ ಮಾರ್ನಿಂಗ್. ಸೊ ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಅಂತ ನೋಡೋಣ ಬರ್ರಿ. ಅದಕ್ಕೂ ಮೊದಲು ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ನಮ್ಮಂತ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡ್ರಿ.
ಮಮ್ಮಿ ನೋಡಿಲ್ಲ.
ಏನು?
ಗುಡ್ ಮಾರ್ನಿಂಗ್ ಹತ್ರ ಹೇಳಿದಿಲ್ಲ. ಹಾ, ಅವ್ರು ಮಾರ್ನಿಂಗ್ ಮಾಡ್ರ ಅವ್ರಿಗೆ ಗುಡ್ ಮಾರ್ನಿಂಗ್.
ಒಂದ್ ನಾ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ ಇಲ್ಲ ವ್ಲಾಗ್, ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಅಂತ ಹೇಳ್ಬಿಡುದು. ವ್ಲಾಗ್ ಮಧ್ಯಾಹ್ನಕ್ಕೆ ಹಿಂಗೆ ಹೋಗ್ಬಿಡು. ಸೊ ಅರವಿಂದ್ ಸ್ಕೂಲ್ ಹೋಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಕಂತೀನಿ ನೋಡ್ರಿ. ಅನ್ವಿತನು ಕಸ ಗುಡ್ಸಿದಿ, ರಂಗೋಲಿ ಹಾಕಿದಿ. ಅನ್ವಿತನು ಕಸ ಗುಡ್ಸಿ ರಂಗೋಲಿ ಹಾಕಿದ್ಲು. ಅರವಿಂದನು ಸ್ಕೂಲಿಗೆ ಹೋದ.
ನಾಳೆ ನಮ್ದು ಸ್ಪೆಷಲ್ ಡೇ.
ಸೊ ಈಗ ನೋಡ್ರಿ, ರೊಟ್ಟಿ ಮಾಡಕಂತೀನಿ. ಸೊ ತಂಗಿನೂ ಈಗ ಜಸ್ಟ್ ಎದ್ದ ನೋಡ್ರಿ. ಎದ್ದು ಫ್ರೆಶ್ ಆಗಿ ಪಲ್ಯಕ್ಕದು ರೆಡಿ ಮಾಡ್ಕೊಂಡಕತ್ತಾಳ. ಬೀಟ್ರೂಟ್ ಪಲ್ಯ ಮಾಡೋದೈತಿ ಇವತ್ತ. ಹಸ್ಬೆಂಡ್ ನೋಡ್ರಿ ಇವತ್ತು ಹಾಸಿಗೆ ತೊಳ್ಯಾಕಂತಾರ. ನವರಾತ್ರಿ ಐತಲ್ಲ. ಸೊ ಆಕ್ಚುಲಿ ಹೇಳ್ಬೇಕಂದ್ರೆ ಪ್ರತಿ ವರ್ಷ ಅಮಾವಾಸ್ಯೆನೂರಾಗನ ಎಲ್ಲ ಮನೆ ಕ್ಲೀನಿಂಗ್ ಬಂತು, ಹಾಸಿಗೆ ತೊಳೆದ್ ಬಂತು, ಎಲ್ಲ ಕಂಪ್ಲೀಟ್ ಆಗಿರ್ತಿತ್ತು. ಸೊ ಈ ವರ್ಷ ಆಗೇ ಇಲ್ಲ ನೋಡ್ರಿ.
ಯಾಕಂದ್ರ ನಿಮ್ ತಂಗಿ ಬಂದ.
ಯಾಕಂದ್ರ ತಂಗಿ ಬಂದಾಳಲ್ಲ, ದಿನ ಹೊರಗೆ ಸುತ್ತಾಡಕ್ ಹೋಗಿವಲ್ಲ. ಸೊ ಹಂಗಾಗಿ ಟೈಮ್ ಅಡ್ಜಸ್ಟ್ ಆಗ್ಲಿಲ್ಲ ಅಮಾಸೆ ಅನ್ನೋರಾಗ ತೊಳ್ಯಾಕ ಹಾಸಿಗೆ.
ಇವತ್ತು ಮುಗೀತೈತ್ ಮಮ್ಮಿ.
ಸೊ ಇವತ್ತು ನವರಾತ್ರಿ ಫಸ್ಟ್ ಡೇ ನೋಡ್ರಿ. ಈ ವರ್ಷ ತಂಗಿ ಅದಳ, ಅದ ಒಂದ್ ರೀತಿ ಸ್ಪೆಷಲ್. ಸೊ ನವರಾತ್ರಿ ಫಸ್ಟ್ ಡೇ ಇವತ್ತು ಹೆಂಗ್ ಹೋಗುತ್ತೋ ಏನೋ ಅಂತೇಳಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮ್ ಜೊತೆ ವ್ಲಾಗ್ ಮ್ಯಾಗ ಶೇರ್ ಮಾಡ್ಕೊಂತೀನಂತ. ನೋಡೋಣ ಹೆಂಗಾಗುತ್ತೆ ಈ ವರ್ಷ ನವರಾತ್ರಿ ಅಂತೇಳಿ. ಸೊ ಇನ್ನ 10 ಡೇಸ್ ಫುಲ್ ಹಬ್ಬನ ಹಬ್ಬ ನೋಡ್ರಿ ಹೆಣ್ಮಕ್ಳಿಗಂತೂ. ಇಲ್ಲಿ ಬೆಳಗಾವಿ ಒಳಗಂತೂ ಫುಲ್ ಜೋರಾಗಿ ಮಾಡ್ತಾರ. ಈಗ ಒಂದು 3 ಇಯರ್ಸ್ ಇಂದ ನನ್ನ ವ್ಲಾಗ್ಸ್ನ ನೋಡ್ಕೊಂತ ಬಂದಿರೋರ್ಗಂತೂ ಗೊತ್ತಿರ್ತೈತಿ ಇಲ್ಲಿ ಬೆಳಗಾವಿ ಒಳಗ ಯಾವ ರೀತಿಯಾಗಿ ನವರಾತ್ರಿ ಹಬ್ಬನ, ದಸರಾ ಹೆಂಗ್ ಸೆಲೆಬ್ರೇಷನ್ ಮಾಡ್ತಾರ ಅಂತಂದ. ನೋಡೋಣ ಈ ವರ್ಷ ಹೆಂಗ್ ಹೋಗುತ್ತ ನವರಾತ್ರಿ ಅಂತೇಳಿ. ಆಕ್ಚುಲಿ ನವರಾತ್ರಿ ಅನ್ನೋರಾಗ ಒಂದಷ್ಟು ಪ್ರಿಪ್ರೇಷನ್ ಎಲ್ಲ ಮೊದ್ಲ ಮಾಡ್ಕೊಂಡಿರ್ತಿದ್ದೆ. ಈ ವರ್ಷ ಇನ್ನೂ ಪ್ರಿಪ್ರೇಷನ್ ಮಾಡ್ಕೊಂಡಿಲ್ಲ ನೋಡ್ರಿ. ಯಾವ್ಯಾವ ಕಲರ್ ಸೀರೆ ಅನ್ನೋದು ಅಷ್ಟು ಗೊತ್ತಿಲ್ಲ, ಇನ್ಮ್ಯಾಗ ನೋಡ್ಬೇಕು. ಗೂಗಲ್ನಾಗ ಸರ್ಚ್ ಮಾಡಿದ್ರೆ ಸಿಗ್ತೈತಿ. ಜಲ್ದಿ ರೆಡಿ ಆಗನಂತ ಟೈಮ್ ಆಗುತ್ತಾ?
ಈ ಬಾಟಲ್ ಕಳಸ್.
ಯಾಕ, ಅವ್ ಸಾಲವಲ್ಲನ?
ಅವ್ ಸಾಲಾವಲ್ಲು. ಈಗ ಹೊರಗೂ ಲಾಸ್ಟ್ ಟೂ ಪಿರಿಯಡ್ ಹೊರಗ್ ಕರ್ಕೊಂಡ್ ಹೋಗಾಕತ್ತಾರ ಮತ್ತ.
ಆಯ್ತಾ, ತುಂಬ್ಕೊಂಡ್ ಹೋಗ್. ಸಲೂನ್ ಕವರ್ ಎಲ್ಲ ಹಾಕಿದಿ, ತೆಗ್ದೆಲ್ಲ?
ಹಾ, ತೆಗ್ದೆ.
ಸೋಫಾ ಕವರ್ ಒಂದ್ ತೆಗೆದು ಸೋಪಿನ ಪುಡ ನೆನೆಸಿಡ್ಬೇಕು, ಅವನು ತೊಳಿಬೇಕು ಇವತ್ತ.
ಸೋಫಾ ಕವರ್ ಒಂದು ಈಗ ನೆನೆಸಿಟ್ಟ ಆಮ್ಯಾಗ ರೊಟ್ಟಿ ಗಿಟ್ಟಿ ಎಲ್ಲ ಮಾಡಿಂದ ತೊಳೆಯಕ್ ಸರಿ ಹೋಗತ್ತ. ಅಷ್ಟೊಳಗಂದ್ರೆ ಚೆನ್ನಾಗಿ ನೆನೀತಾವು ಸೋಪಿನ ಪುಡಿ ಒಳಗ. ಏನ್ ಸುಮಿತ್ರ, ಆತನ ಇಲ್ಲಿ ಇನ್ನೂ ಹೆಚ್ಚುದು? ನೋಡ್ರಿ, ತಂಗಿ ಬೀಟ್ರೂಟ್ ಹೆಚ್ಚಕತ್ತಾಳ.
ಎಲ್ಲ ಕವರ್ ತೆಗ್ದೆ.
ಇವತ್ತು ಎಲ್ಲೋ ಕಲರ್.
ಎಲ್ಲೋ ಮತ್ತೆ ಹಳದಿ ಏನ?
ಮತ್ತೆ ಎಲ್ಲೋ ಹಳದಿ ಎಲ್ಲ ಒಂದ.
ಹಾ, ಹಳದಿ, ಹಾ.
ಕೊಟ್ರ ಅದ್ರೊಳಗ? ನಾಳೆಗೆ ಯಾವ್ದು?
ನಾಳೆಗೆ ನೋಡ್ತೀನಿ.
ಸೊ ದಿನಾ ಒಂದೊಂದು ಕಲರ್ ಸ್ಯಾರಿ ವೇರ್ ಮಾಡ್ಕೊಂಡು ಮಸ್ತ್ ದಸರಾ ಹಬ್ಬ ಸೆಲೆಬ್ರೇಷನ್ ಮಾಡೋದು ಇಲ್ಲಿ ಬೆಳಗಾವಿಯಲ್ಲಿ ಸ್ಪೆಷಲ್ ನೋಡ್ರಿ. ಇದು ನಮ್ಮ ಕಡೆ ಎಲ್ಲ ಇಲ್ಲಿದ್ದು. ಆದವನ ಅದಾವ ಇನ್ನು ತೊಳೆವು? ಇನ್ನು ಭಾಳ. ಸೊ ಹಸ್ಬೆಂಡ್ ಎದ್ದು ಕೂಡ್ಲೇನ ಅರವಿನ ಸ್ಕೂಲಿಗೆ ರೆಡಿ ಮಾಡಿದ ಕೂಡ್ಲೇನ ಹಾಸಿಗೆ ತೊಳೆಯಕ್ಕೆ ಸ್ಟಾರ್ಟ್ ಮಾಡ್ರ ಅಂತ, ಡ್ಯೂಟಿಗೆ ಹೋಗಿ ಟೈಮ್ ಆಗುತ್ತೆ ಅಂತೇಳಿ. ಬಿಸಿಲು ಬಿದ್ದೈತಿ, ಯಾವಾಗ ಮಳಿ ಆಗುತ್ತೋ ಯಾವಾಗ ಮಾಡಾಗುತ್ತೋ ಹೇಳಕ್ ಬರಂಗಿಲ್ಲ. ಹಾಸಿ ಒಣಗಿದ್ರೆ ಸಾಕು ಒಟ್ಟ. ಇವತ್ತಿನ ಅಷ್ಟ ಗೊತ್ತೈತೆ ನಂಗೆ, ನಾಳಿನ ಗೊತ್ತನ ಇಲ್ಲ. ಪ್ರತಿ ವರ್ಷನೂ ಬೇರೆ ಬೇರೆ ತರ ಇರ್ತೈತಿ, ಒಂದ ಸೀರಿಯಲ್ ಪ್ರಕಾರ ಇರಂಗಿಲ್ಲ.
ಹೌದು.
ನಾನು ಪ್ರತಿ ವರ್ಷನೂ ಒಂದ ಕಲರ್ ಇರುತ್ತಲ್ಲ ಅಂತಂದ್ ಹಿಂಗ ಅನ್ಕೊಂಡಿ ನಾನು. ಫಸ್ಟ್ ಡೇ ಯಾವ್ದು ಇರುತ್ತ ಪ್ರತಿ ವರ್ಷನೂ ಅದೇ ಇರುತ್ತಲ್ಲ ಅಂತ.
ನಾಳೆಗೆ ಹಸಿರು.
ನಾಳೆಗೆ ಹಸಿರು ಐತಿ. ನಾನು ಗೂಗಲ್
ನಾಡ್ದ ಇದು ಗ್ರೇ ಕಲರ್ ಬೂದು.
ನಾಡ್ದ.
ಅಚ್ಚು ನಾಡದ ಕಿತ್ತಳೆ.
ಕಿತ್ತಳೆ.
ಆ ನಂತರ ಬಿಳಿ.
ಈಗ ಹೆಚ್ಚುದಾತ್ ನೋಡ್ರಿ ಬೀಟ್ರೂಟ್. ಬರೋಬ್ಬರಿ ಒಂದ್ ತಾಸ್ ತಗೊಂಡ್ರಿ ಬೀಟ್ರೂಟ್ ಹೆಚ್ಚಾಕ. ಅದು ಜಲ್ದಿ ಜಲ್ದಿ ದುಬ್ಬ ತಿರಾಕನ ಬರ್ರಿ ನೋಡ್ರಿ. ಈಗ ಸಿಂಗ ಹುರಿದು ಕೊಡಾಕಂತೀನಿ ಬೀಟ್ರೂಟ್ ಪಲ್ಯಕ್ಕ.
ಶೇಂಗಾನ ಹಾಕುದಿಲ್ಲ ಅದಕ್ಕೆ.
ಒಂದ್ ಸ್ವಲ್ಪ ಏನಾರ ಸಿಂಗಾರ ಕೊಬ್ಬರಿಯಾರ ಏನಾರ ಹಾಕಿ ಮಾಡ್ಬೇಕು.
ಚೌಳಿಕಾಯಿ ಪಲ್ಯಕ್ಕ ಮತ್ತ ಬದ್ನಿಕಾಯಿಗೆ ಮತ್ತ
ಗುರೆಳ್ ಪುಡಿಯಾರ. ಮೂರಾಗ ಯಾವ್ದಾರ ಒಂದ್ ಹಾಕ್ಬೇಕು. ಸಿಂಗಾರ ಹಾಕ್ಬೇಕು, ಇಲ್ಲಾಂದ್ರ ಕೊಬ್ಬರಿ ಇತ್ತಂದ್ರ ಕೊಬ್ಬರಿಯಾರ ಹಾಕ್ಬೇಕು, ಗುರೆಳ್ ಪುಡಿಯಾರ ಹಾಕ್ಬೇಕು. ಹಂಗ ಒಗ್ಗರಣೆ ಕೊಟ್ರ ಅದು ರುಚಿನ ಆಗಲ್ಲ ಅದು.
ಇದಕ್ಕೆ ಹಾಕ್ಬಿಡು, ಚಾಚಿ ಬೇಡ.
ಅದಕ್ಕೆ ಹಾಕ್ಲಿ. ಸುಡು ಆರ್ಬೇಕು, ಸುಡು ಸುಡು ಹಾಕ್ಬಾರ್ದು.
ಸಾಕು, ಎಷ್ಟು ಹಾಕ್ತಿ?
ನೀವು ಮಿಕ್ಸರ್ಗೆ ಹಾಕ್ತಿರಿಲ್ಲ, ನಿಮ್ಗೆ ಮಿಕ್ಸರ್ಗೆ ಹಾಕಕ್ಕ ಮನಸ್ಸು ಬರಲ್ಲ, ಕಲ್ಲಾಗ ಹಾಕ್ತಿರ.
ಅಲ್ಲ, ಊರಾಗ ಹಿಂಡಿ ಕಲ್ಲ ಐತೆ, ನೀ ಸಣ್ಣ ಇರ್ಲೇನೋ ಹಿಂಡಿ ಕಲ್ಲ ಗರ್ there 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 ರೂಢ ಐತೆ.
ಮಿಕ್ಸಿಗೆ ಹಾಕಕ್ಕನ ಮನಸ್ಸು ಬರಲ್ಲ ನನಗೆ ಅಥವಾ.
ನನಗೆ ಹಿಂಡಿ ಕಲ್ಲ ಗರ್ದ ಏನ್ ರೂಢಾನ ಇಲ್ಲ, ಕೈ ಬ್ಯಾನ್ ಆಗ್ತಾವ.
ಸಾಕು.
ಅದು ರೂಢ ಹೆಂಗಿರ್ತ ಅದ್ರ ಮ್ಯಾಗ ಅದು.
ಮಿಕ್ಸಿಗೆ ಹಾಕಿದ್ರೆ ರುಚಿ.
ರುಚಿ ಆಗಲ್ಲ. ಅಲ್ಲಿ ಒಟ್ಟು ಊರಾಗ ಎಲ್ಲದು ಪ್ರತಿಯೊಂದು ಕಲ್ಲಾಗನ ಅರಿ.
ಎಲ್ಲಾನು ಇರುತ್ತೆ.
ಸೊ ನೋಡ್ರಿ ಫ್ರೆಂಡ್ಸ್, ಈಗ ತಂಗಿ ಪಲ್ಯಕ್ಕೆ ಒಗ್ಗರಣೆ ಹಾಕಕ್ಕಂತವ. ಬಡ ಬಡ ಹಾಕು, ಮಾಮ ಬರ್ತಾನ ಈಗ. ನಂದು ರೊಟ್ಟಿ ಮುಗಿಯಾಕ ಬಂದ್ ಸುಮಿತ್ರ, ನೀನ್ ಪಲ್ಯ ಹೆಚ್ಕೊಂಡು ಮಿಕ್ಸಿ ಹಾಕುತ್ಲೆ.
ಅದನ್ನ ಎರ್ಸ್ಬಾರ್ದು, ಹಂಗ ಮಾಡ್ತಿದ್ವಿ ನಾವು.
ಎರ್ಚ್ ಮಾಡ್ತೀನವ, ಎರ್ಚ್ ಮಾಡಿದ್ರ ಇಮ್ಮ ಹಂಗ ಮಾಡಿದ್ರ ಚಲೋನ ಆಗಲ್ಲ ಅದು. ದುಪ್ಪತ್ತೆರ ಎಯ್ಬೇಕು, ಒಟ್ಟು ದುಪ್ಪತ್ತೆರ ಮಾಡ್ಬೇಕು. ರೊಟ್ಟಿ ಮಾಡಕ್ ಸ್ಟಾರ್ಟ್ ಮಾಡುವಾಗನ ನಿಮ್ಮಪ್ಪ ಎಬ್ಸಿ ನಿನ್ನ, ಸುಮಿತ್ರ ಪಲ್ಯ ಮಾಡುವ, ಪಲ್ಯ ಮಾಡುವ ಅಂತ. ನಿನ್ನ ಎಬ್ಬಿಸಿ ಬಂದು ರೊಟ್ಟಿ ಮಾಡಕ್ ನಿಂತೀನಿ. ಇದು ರೊಟ್ಟಿ ಹಿಟ್ಟು ಮುಗ್ಯಾಕ್ ಬಂತು, ಇನ್ನೊಂದು ಏಳೆಂಟು ಅಷ್ಟ. ತಂಗಿ ಮಾಡಿರೋ ಬೀಟ್ರೂಟ್ ಪಲ್ಯ ರೆಡಿ ಐತೆ ನೋಡ್ರಿ ಫ್ರೆಂಡ್ಸ್. ಸೊ ಇಲ್ಲಿ ಈಗ ನಮ್ದು ರೊಟ್ಟಿ ಹಿಟ್ಟನ್ನು ಆಯಿತು, ರೊಟ್ಟಿ ಮಾಡೋದು. ಕಿಚನ್ ಕೌಂಟ್ರ್ ಒಂದು ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಕಿಚನ್ ಕೆಲಸ ಎಲ್ಲ ಮುಗಿತೈತೆ ನೋಡ್ರಿ. ಮತ್ತು ಒಂದು ಸ್ವಲ್ಪ ಒಂದು ಎರಡು ಬಾಂಡೆನೂ ಅದಾವು, ಒಂದಿಷ್ಟು ಬಾಂಡೆ ತೊಗೊಂಡ್ಬಿಟ್ರೆ ಕಂಪ್ಲೀಟ್ ಕಿಚನ್ ಕೆಲಸ ಎಲ್ಲ ಮುಗಿತೈತಿ. ಏನು ಫ್ರೆಶ್ ಆಗಿ ಬಂದಿನ ಕಾಣ ಹೋ. ಊಟ ಮಾಡಕತ್ತಿ ಸುಮಿತ್ರ?
ಶೇಂಗಾ ಎಲ್ಲಿ ತಿನ್ನಕತ್ತಿ ಒಪ್ಪತ್ತನ?
ಹ್ಞೂ, ಒಪ್ಪತ್ತದೀನಿ. ನನ್ ಬಿಟ್ಟು.
ನೀವು ಒಪ್ಪತ್ತದೇ ಇಲ್ಲ ಸರ್.
ಗೊತ್ತಾಕ ಒಪ್ಪತ್ ನಾನು.
ಏನ್ರ ಒಪ್ಪತ್ತಿದ?
ಸೊ ಬರ್ರಿ ಫ್ರೆಂಡ್ಸ್, ಹಿಂಗ ಬೆಲ್ಲ, ಗೋಡಂಬಿ, ಬಾದಾಮಿ, ಖರ್ಜೂರ ತಿನ್ನೋಣ ಅಂತ. ಸೊ ಇದನ್ನ ತಿನ್ನೋದು ನೋಡಿ ನಮ್ಮ ಅಕ್ಕ ಇವತ್ತು ಒಪ್ಪತ್ತದಳಣ ಅಂತಂದು ಅಂತ. ಒಂದೊಂದು ದಿನ ಮುಂಜಾನೆ ಫಸ್ಟ್ ನಾ ತಿಂತೀನಿ, ಈ ಕಡೆ ಊಟ ಮಾಡ್ತೀನಿ. ಯಾರು ಅಮೇರಿಕಕ್ಕೆ ಹೋಗ್ಲಿಲ್ಲ?
ಇಲ್ಲ.
ಇಲ್ಲ, ಹೋಗ್ಲಿಲ್ಲ. ನೀವು ಹೋಗ್ಬೇಕಿಲ್ಲ?
ಅಯ್ಯೋ, ನನ್ನ ಕಳಿಸಿ ನೋಡೋ ಕರೆನೆ ಹೋಗ್ತಿದ್ದೆ.
ಹೋಗಕ್ಕಂತ ಅದೃಷ್ಟ ಇದ್ರ ಅಮೇರಿಕಕ್ಕ ಮುಂದ್ ಫ್ಯೂಚರ್ ಒಳಗ. ಒನ್ಗೆ ಹಾಸಿಗೆ ಅಲ್ಲ.
ಈಗ ಇನ್ನೊಂದು ಈ ಸಲ ಅಲ್ಲಿ.
ಇನ್ನೂ ಬಿಟ್ಟು ಬಂದಿ.
ಇನ್ನೂ ಎಸದ ಬಾದ ಸ್ವಲ್ಪ ಅದ.
ಈಗ ಹಾಕಿದ್ದು.
ಮುಂಜಾನೆ ಹಾಕಿದ್ದು ಅಷ್ಟು ಒಣಗ್ಯಾವು. ಸೊ ನೋಡ್ರಿ ಫ್ರೆಂಡ್ಸ್, ಮುಂಜಾನೆ ತೊಳೆದು ಹಾಕಿದ್ದು ಅಷ್ಟು ಹಾಸಿಗೆ ನಮ್ಮ ತಂಗಿ ಹೋಗಿ ತೊಗೊಂಬಂದಾಳ. ಈಗ ತೊಗೊಂಬಂದು ಮಡ್ಚಕತ್ತಾಳ. ಅರುಣನು ಸ್ಕೂಲಿಂದ ಬಂದನೀಗ. ಬಂದು ಬಂದ ಕೂಡಲೇ ಗಾಳಿಪಟ ಬೇಕು ಅಂಥೇಳಿ ಅವ್ರ ಪಪ್ಪ ಫೋನ್ ಹಚ್ಚಿ ರೊಕ್ಕ ಇಸ್ಕೊಂಡು, ನನ್ನ ಕೈಲಿ ಇಸ್ಕೊಂಡು ಅಂಗಡಿಗೆ ಹೋಗ್ಯಾನ ಈಗ ಗಾಳಿಪಟ ತರಕ. ಅದು ಭಾಳ ಹಳೇದೈತದ ಹಾಸಿಗೆ.
ಅದಕ್ಕೆ ಹಂಗಾಗೈತಿ ನೋಡಿ, ಇಲ್ಲಿ ಮರ್ಸಾಕ ಬರವಲ್ತಿದೆ.
ಹಂಗ ಇಟ್ಟಿವಿ, ಎದಕ್ಕರ ಹಿಂಗೆ ಬರ್ತಾವ ಸಣ್ಣ ಮಕ್ಳಿಗೆ ಅಂತೇಳಿ. ಅರಿವಿನ ಅದನಲ್ಲ ಇನ್ನ, ಅದಕ್ಕೆ ನಾವು ಒಗದಿಲ್ಲ, ಇಲ್ಲ ಒಗಿತಿದ್ವಿ. ದಸರಾ ಹಬ್ಬದ ಕೆಲ್ಸ ಕಂಪ್ಲೀಟ್ ಮುಗೀತ್ ನೋಡಿ ಅವ್ವ. ದಸರಾ ಹಬ್ಬ ಬಂತ ಅಂದ್ರ ಮನಿ ಸ್ವಚ್ಛ ಮಾಡ, ಊಟ, ಹಾಸಿಗೆ ತೊಳೆದಾಕ ಅಂಥೇಳಿ ಎಷ್ಟು ಕೆಲಸ. ಈ ವರ್ಷ ನೋಡ್ರಿ, ನಮ್ಮ ಸುಮಿತ್ರ ಅದಳ, ಎಷ್ಟು ಹೆಲ್ಪ್ ಮಾಡಿದ್ಲು. Thank you so much.
ನಾನು
ಹೆಲ್ಪ್ ಮಾಡಿ ಅಲ್ಲ?
ಮಾಡೋದ್ ಮಾಡೀನಿ.
ಎಷ್ಟಕ್ಕೊಂದ ಹೆಲ್ಪ್ ಮಾಡಿದ್ದಿ. ಒಟ್ಟ ದಸರಾ ಹಬ್ಬ ಬಂತಂದ್ರ ಇನ್ನು ಪ್ರತಿ ವರ್ಷ ದಸರಾ ಹಬ್ಬದಾಗು ನೆನಪಕ್ಕಿ. ನಮ್ಮ ತಂಗಿದ್ಲು ಹೋದ ವರ್ಷ ದಸರಾ ಹಬ್ಬದಾಗ ಅಂತಂದು ಏನ.
ಮಮ್ಮಿಗೆ ಇವತ್ತು ಎಲ್ಲೋ ಡೇ, ನವರಾತ್ರಿ ಫಸ್ಟ್ ಡೇ.
ಎಲ್ಲ ಫ್ರಾಕ್ ಹಾಕೊಂಡಿರ ಅಕ್ಕ?
ನಮ್ಮ ಸ್ಕೂಲ್ ಟೀಚರ್ಸ್ ಎಲ್ಲಾರು ಎಲ್ಲೋ ಹಾಕೊಂಡಿದ್ರು.
ಸೊ ನೋಡಿ ಫ್ರೆಂಡ್ಸ್, ಅನಿಲನ ಈಗ ಸ್ಕೂಲಿಂದ ಬಂದ್ಲು. ನಂದು ಈಗ ಸ್ನಾನ ಎಲ್ಲ ಆಯ್ತು. ಅನ್ನ ಕಲ್ಲಾಗಿತ್ತು, ಅನ್ನಕ್ಕೆ ಇಟ್ಟೇನಿ.
ನೀ ಯಾಕೆ ಹಾಕೊಂಡಿಲ್ಲ ಎಲ್ಲೋ ಕಲರ್ ಡ್ರೆಸ್?
ನಾ ರಾತ್ರಿ ಹಾಕೊಂತೀನಿ. ನಿಂದೈತೇನು ರೊಟ್ಟಿ?
ನಾನು ರಾತ್ರಿ ಹಾಕೋತೀನಿ.
ಹಾಕೊಂಡ್ರೆ ಈಗ.
ನಾಳೆ ನಾವು ಸ್ಪೆಷಲ್ ಡೇ.
ಪಲ್ಯ ಅಂಕರ್ ಮಸ್ತ್ ಐತಿ ನೋಡ್ರಿ, ಹೆಂಗೆ ಮಾಡಿರೋದು ಬೀಟ್ರೂಟ್ ಪಲ್ಯ. ಸುಮಿತ್ರಾ, ಬಾಯ್. ಹಂಗಾಗೈತಿ ಬೀಟ್ರೂಟ್ ಪಲ್ಯ?
ಚಲೋ ಆಗೈತಿ.
ಹಿಂಗಮ್ಮ ಮಸ್ತ್ ಐತಿಲ್ಲ? ಅನಿತಾ, ಇವತ್ತು ನಿನಗೊಂದು ಸರ್ಪ್ರೈಸ್ ಐತಿ.
ಏನು?
ನಿನಗ ಕಣ್ಣು ಮುಚ್ಬೇಕು ಇಬ್ರು.
ದರಗ್ನೈತಿ, ದರಗ್ ತೆಗೆದ್ಬಿಟ್ಟಾನೆ ಮಗ್ಗ ಅಂತೇಳಿ ಅನಿಸುತ್ತ. ಅರವಿಂದ್, ಕಣ್ ತೆಗಿಬೇಡ.
ಕಣ್ ತೆಗಿಬಾರ್ದ ಈಗ ತಡ್ರಿ. 1 ಮಿನಿಟ್, ವೇಟ್. ತೆಗಿಯಾಕ ಬರೋದಿಲ್ಲ. ಒಂದ್ ನಿಮಿಷ ಅಷ್ಟೇ ಇರ್ರಿ.
ನೋಡಕತ್ತದವ, ನೋಡಲ್ಲ.
ಕಳ್ಳ ಕಳ್ಳ ಕಳ್ಳ. ಇನ್ನ ಮನ್ಯಾಗ ಒಂದು ಕಳ್ಬೇಕೈತ್ರಿ. ಅರ್ವಿ ನೋಡ್ರಿ, ಆಗ್ಲೇ ಕಣ್ ತೆಗದು ನಿಂತಾನ. ಟಾನ್ ಟಡಾನ್. ನಮ್ಮ ಮಕ್ಳು ಫೇವ್ರೇಟ್.
ಈಕಿ ನೋಡ್ರಿ, ಈಕಿ ನೋಡ್ರಿ.
ನೋಡಿಲ್ಲ ಅನ್ವಿತಾ?
ಚಿಕ್ಕಮ್ಮ ಮಾಡ.
ಇಷ್ಟು ನಂಗ.
ನಿನಗ ಅಷ್ಟು. ಮಸ್ತ್ ಟೇಸ್ಟಿ ಆಗಿರುವಂತಹ ಗುಲಾಬ್ ಜಾಮೂನ್ ನೋಡ್ರಿ. ಯಾರಿಗೆಲ್ಲ ಜಾಮೂನ್ ಇಷ್ಟ, ಆ ಮಾಡ್ರಿ. ಅರವಿಂದ್.
ಅವರು ಸೇಮ್ ಮನ್ಯಾಗ ಮಾಡಾರತ್ತೆ.
ತಡಿ.
ಚಿಕ್ಕಮ್ಮ ಮಾಡಿದ್ದಲ್ಲ.
ಸುಳ್ಳ. ಪ್ರ್ಯಾಂಕ್ ಮಾಡಿದ್ರು ಹಂಗ ನೋಡ್ರಿ. ಅಂಗಡಿಯಾಗ ತಗೊಂಡಿದ್ವು ಜಾಮೂನ್ ಆಕ್ಚುಲಿ. ವಾವ್, ತಗೋ ಬಾ. ನೋಡ್ರಿ, ಅಂಗಡಿ ಮಾಡಿದ್ದು ಹೆಂಗ್ ಮಾಡುದು, ಮನ್ಯಾಗ ಮಾಡಿದ್ದು ಹಿಂಗ್
ಎಷ್ಟು ದೊಡ್ಡ ಅದಾವು.
ಎಷ್ಟು ದೊಡ್ಡದ ಹೆಂಗಿತ್ತಂತ ಸರ್ಪ್ರೈಸ್.
ಚಲೋ ಇತ್ತು.
ತಿನ್ನು.
ತಿನ್ನಂಗಿಲ್ಲ, ನಾ ಈಗ ಹೋಗ್ತೇನೆ ಟ್ಯೂಷನ್.
ಎಸ್ ಫ್ರೆಂಡ್ಸ್, ನೋಡ್ರಿ, ಈಗ ಒಂದು ಬ್ಲೌಸ್ ಸ್ಟಿಚ್ ಮಾಡೋಣ ಅಂತಂದು ಈಗ ಮಷಿನ್ ಮ್ಯಾಗ ಕುಂತೇನಿ. ಏನು ಮುಗಿತೈತೆ ಬಿಡ್ತೈತೆ ಗೊತ್ತಿಲ್ಲ. ಟೈಮ್ ನೋಡ್ರಿ, 5:45 ಆಗೈತಿ. ಇನ್ನೇನು ಸ್ವಲ್ಪ ಹೊತ್ತೊಳಗನ ದೇವಸ್ಥಾನಕ್ಕೆ ಹೋಗಕ್ಕೂ ರೆಡಿ ಆಗಬೇಕು. ಮಕ್ಕಳು ಟ್ಯೂಷನಿಗೆ ಹೋಗ್ಯಾರ. ಎಷ್ಟು ಗಂಟೆಗೆ ಹೋಗ್ತೀವೇನೋ ಗೊತ್ತಿಲ್ಲ ದೇವಸ್ಥಾನಕ್ಕೆ. ಕಸ್ಟಮರ್ ಒಂದು ನೆನ್ನೆನೂ ಫೋನ್ ಮಾಡಿದ್ರು, ಹೊರಗೆ ಹೋಗಿದ್ವಿ. ಮೊನ್ನೆನೂ ಫೋನ್ ಮಾಡಿದ್ರು, ಅವಾಗೂ ಹೊರಗೆ ಹೋಗಿದ್ವಿ. ಸೊ ಇವತ್ತು ಫೋನ್ ಮಾಡ್ತಾರೆ ಏನೋ ಗೊತ್ತಿಲ್ಲ, ಬ್ಲೌಸ್ ರೆಡಿ ಆಗೈತೇನೋ ಅಂತಂದು. ಸೊ ಹಾಗಾಗಿ ಇವತ್ತು ಸ್ಟಿಚ್ ಮಾಡಿ ಇಡೋಣ ಅಂತಂದು ಕುಂತೇನಿ. ನೋಡೋಣ, ಸ್ಟಿಚ್ ಮಾಡಿ ಎಷ್ಟೊತ್ತಿಗೆ ದೇವಸ್ಥಾನಕ್ಕೆ ಹೋಗೋದಾಗತ್ತ ಅಂತಂದು. ಹಿಂಗೆ ಹಬ್ಬದ ಟೈಮ್ನಾಗ, ಹಿಂಗೆ ಮನೆಗೆ ಯಾರಾದರೂ ಬಂದ ಟೈಮ್ನಾಗ ಹಿಂಗೆಲ್ಲಾನು ಒಟ್ಟೊಟ್ಟಿಗೆ ಬಂದು ಅಂತಂದ್ರ ತಲೆ ಕೆಟ್ಟಂಗಾಗತ್ತೆ ನೋಡ್ರಿ, ಯಾವ್ದು ಮಾಡೋದು ಯಾವ್ದು ಬಿಡೋದು ಅಂತಂದು. ಸುಮಿತ್ರಾ, ಈಗ ಬ್ಲೌಸ್ ಸ್ಟಿಚ್ ಮಾಡ್ತೀನಿ. ನಾ ಹೆಂಗ್ ಹೆಂಗ್ ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಚಂದಾಗ ಅಬ್ಸರ್ವ್ ಮಾಡಿ. ಇಲ್ಲ ಅಕ್ಕಂದ್ ಅರ್ಧಂಬರ್ಧ ಬ್ಲೌಸ್ ಸ್ಟಿಚ್ ಆಗೈತಿ, ಅದ್ ನೀನ ಮುಗಿಸ್ಬೇಕು. ಮೊನ್ನೆ ಹೊಲ್ಯಾಕಂತ ಕುಂತಿ.
ಹೇಳಿದ್ರು ಹೊಲ್ದ ಬಿಡ್ತಿದ್ದೆ ನಾನು.
ಒಂದ್ ತಟ ಹೊಲದು ಎದ್ದಿ. ನಾನು ಫ್ರೀ ಇದ್ದ ಟೈಮ್ನಾಗ ನೀ ಬರಂಗಿಲ್ಲ. ಆ?
ನಾ ಫ್ರೀ ಯಾವಾಗಿದೀಯವ? ಯಾವಾಗಿದೀಯವ?
ಫ್ರೀ, ಒಟ್ಟ ಫ್ರೀ.
ಹೌದು ಮತ್ತ.
ಅದ್ರಾಗ ಒಂದ್ ತಟಕ ಕೆಲಸ ಮಾಡ್ಕೊಂತ ನೀ ಕುಂತೆ ಅಂದ್ರ ನಾನು ಹಂಗ ಕೆಲಸ ಮಾಡ್ಕೊಂತ ಒಂದ್ ತಟ ತಟಕ ಹೇಳ್ತೀನಿ. ನೀನ ಇದು ಮಾಡ್ತಿ, ಇಂಟ್ರೆಸ್ಟ್ ಕೊಟ್ಟು ಕುಂದ್ರುದನ ಇಲ್ಲ. ನೋಡ್ಕೋಬಾ, ಫಸ್ಟ್ ಮ್ಯಾಗ ಶೋಲ್ಡರ್ ಹಿಡ್ಕೋಬೇಕು. ಬಂದ್ ಮಾಡಮ್.
ಅದನ್ನ ಹಿಡ್ಕೋತೀನಿ, ಗೊತ್ತಾಗತ್ತ.
ಇದು ಗೊತ್ತಾಗತ್ತಾ? ನೀ ಯಾವ್ದು ಗೊತ್ತಾಗಲ್ಲ ಮತ್ತೆ.
ಆಕ್ಚುಲಿ ನಮ್ ತಂಗಿ ಇನ್ನು ಬೇಸಿಕ್ ಅಷ್ಟ ಕಲ್ತಾಳ ನೋಡ್ರಿ ಟೈಲರಿಂಗು. ಯಾವ್ಯಾವ ಕಲ್ತಿ?
ಅವ ಚಾರು ಚೂರು ಹೇಳ್ಕೊಟ್ರಟ ಸಣ್ಣ.
ಅವ ಅಂದ್ರ
ಜಾಂಪರ್, ಜಾಂಪರ್ ಸಾದಾ ಒಂದ ಅಲ್ಲಿ ಹೇಳ್ಕೊಡ್ತಾರ, ಮುಗೀತ, ಮತ್ತೊಂದ್ ಏನು ಹೇಳ್ಕೊಡಲ್ಲ.
ಸಾದಾ ಒಂದ ಹೇಳ್ಕೊಡ್ತಾರ, ನಮಗಾದ್ರ ಹಂಗ ಹೇಳ್ಕೊಟ್ಟಾರ.
ಸಾದಾ ಒಂದ ಜಂಪರ್.
ಸಾದಾ ಒಂದ ಹೇಳ್ಕೊಡ್ತಾರ. ನಿಂಗೆಲ್ಲ ನಿಂಗ್ ಇನ್ನೂ ಏನ್ ಹೇಳ್ಕೊಡ್ಬೇಕು?
ನನಗೆಲ್ಲಾ ತರ ಹೇಳ್ಕೊಡ್ಬೇಕು.
ನಮಗೆ ಏನ್ ಹೇಳ್ಕೊಟ್ಟಿಲ್ಲ, ರೌಂಡ್ ನೆಕ್ ಅಷ್ಟೇ. ಮತ್ತೆ ಎಲ್ಲಾ ಕಡೆ ಆದ್ರೂ ಹಂಗ ಏನೋ ನನಗಂತೂ ಗೊತ್ತಿಲ್ಲ. ಎಲ್ಲಾ ಕಡೆ ಡಿಸೈನ್ ಅದು ಹೇಳ್ಕೊಡ್ತಿರ್ಬೋದೇನ. ಅದ್ರ ನಾ ಕಲಿಯಕ್ ಹೋಗಿನಲ್ಲ, ಅಲ್ಲಿ ಒಂದ್ ಸ್ಕ್ವೇರ್ ನೆಕ್ ಸತ್ಯಕ್ಕೆ ಹೇಳ್ಕೊಟ್ಟಿಲ್ಲ ಅವರು. ಅವ್ರಿಗೆ ಡಿಸೈನ್ ಬ್ಲೌಸ್ ಏನು ಹೊಲ್ಯಾಕ ಬರ್ತಿರ್ಲಿಲ್ಲ ಏನ. ಅವರು ನಾ ಏನ್ ಕಲಿಯಕ್ ಹೋಗಿನಲ್ಲ, ಅವ್ರ ನನ್ನ ಎರಡ್ ಜಂಪರ್ ಕೆಡಿಸ್ಬಿಟ್ರ.
ನೋಡಲ್ಲಿ.
ನಾ ಕಲಿಯಕ್ ಹೋಗಿಂದ ಮೊದಲ ಅವ್ರು ಅವ್ವನ ಹಾಕಿದ್ಲು, ನನ್ನ ಎರಡ್ ಜಂಪರ್ ಕೆಡಿಸ್ಕೊಟ್ರ. ನಮ್ಮ ಅವ್ವ ಹೋಗಲ್ಲ, ಅವ್ವ ಹೋಗಲ್ಲ ಸೇರ್ಸ್ಬಿಟ್ಟ. ನನ್ನ ಎರಡ್ ಜಂಪರ್ ಇವ್ರು ಕೆಡಿಸ್ಕೊಟ್ರ, ಇವ್ರೇನು ಚಲೋ ಹೇಳ್ಕೊಡ್ತಾರ ಅಂತ ಅಂದೆ. ಇಲ್ಲಿ ಕಲಿ, ಮತ್ ಬೇರೆ ಕಡೆ ಮತ್ ಹಚ್ಚಕಂತ ಅಂದ. ಮತ್ ಎರಡೆರಡ್ ತವಲ್ ಏನ್ ಟೈಮ್ ವೇಸ್ಟ್ ಮಾಡ್ಲಿ ಅಂತ ಅಲ್ಲೇ ಇಂಟ್ರೆಸ್ಟ್ ಕೊಟ್ಟು ಕಲಿತೆ. ಕಲಿ ಕಲಿ ಅಲ್ಲೇ ಇಂಟ್ರೆಸ್ಟ್ ಕೊಟ್ಟು ಎಷ್ಟಾಗತ್ತ ಅಷ್ಟ್ ಕಲತ್ರ ಆತಂತೆ. ಅವಾಗ ಇನ್ನು ಮೊಬೈಲ್ ಇರಲಿಲ್ಲ, ಏನೂ ಇರ್ಲಿಲ್ಲ ಮತ್ತ.
ಹೌದು.
ಅವೊಂದೊಂದ್ ಮನ್ಯಾಗ ಸ್ಕ್ವೇರ್ ನೆಕ್ ಬ್ಲೌಸ್ ಬಿದ್ದಿತ್ತು ಹರಿದಿದ್ದು. ಇದನ್ನ ಹೆಂಗ್ ಸ್ಕ್ವೇರ್ ನೆಕ್ ಹೊಲ್ದಾರ ಅಂತ ನಾನು ಅಷ್ಟು ಬಿಚ್ಚಿ ಕುಂತು ನೋಡೇನಿ, ಇನ್ ಹೆಂಗ್ ಸ್ಕ್ವೇರ್ ಹೊಳಸ್ಕೊಂಡಾರ ಅಂತಂದು. ಹಂಗ್ ತಲಿ ಇರ್ಬೇಕು. ನಾವ್ ಹೊಲ್ದಿದ್ ನೋಡಿ ರಾಟಿ ಹೇಳ್ಕೊಟ್ರ, ಹೇಳ್ಕೊಡೋರು ಆಶ್ಚರ್ಯ ಪಟ್ರ, ನೀ ಎಲ್ಲೇ ಮೊದಲ್ ಕಲ್ತಿ, ಎಲ್ಲೇ ಮೊದಲ್ ಕಲ್ತಿ ಅಂತ ಅನ್ನಕ್ ಬಂದ್ಬಿಟ್ರ.
ನಾ ಎಲ್ಲಿ ಕಲ್ತಿಲ್ರಿ ಅನ್ಬೇಕಿಲ್ಲ.
ನಂಗೆ ಎಲ್ಲಿ ಕಲ್ತಿಲ್ರಿ ಹಿಂಗ ಹಿಂಗ ಅಂತ ಹೇಳಿದೆ. ಮತ್ತ ಕಸ್ಟಮರ್ ಬ್ಲೌಸ್ ಹೊಲ್ಯಾಕ್ ಹಾಕಕ್ ಬಂದಿರ್ತಾರಲ್ಲ, ಅವ್ರುನು ಜಂಪರ್ ಹೊಲಸ್ಕೊಂತಿದ್ರು, ಏ ಪಾರ್ವತಿ, ನೀ ಚಲೋ ಹೊಲಿತಿ, ಬ್ಲೌಸ್ ಹೊಲ್ದ್ ಕೊಡ್ಬಾ ಅಂತಂದು.
ನೋಡಲ್ಲಿ.
ಮಂದಿವು. ಹಂಗ ತಲಿ ಇತ್ತಂದ್ರ ಅವ್ರು ಚಲೋ ಹೇಳ್ಕೊಡ್ಲಿಲ್ಲ ಅಂದ್ರು ನಾವ್ ಕಲಿಬೋದು, ತಲಿ ಇರ್ಬೇಕು ಮೊದಲ.
ಹೌದು.
ಅದಕ್ಕ ನೀನು ಈಗ ಹೊಲಿತೀನಿ, ಹೆಂಗ್ ಹೆಂಗ್ ಹೊಲಿದು ಏನಂತ ನೋಡ್ಕೊ ಬಾ. ಎಸ್ ಫ್ರೆಂಡ್ಸ್, ನೋಡ್ರಿ, ಅರ್ಧ ಬ್ಲೌಸ್ ಸ್ಟಿಚ್ ಮಾಡೋದಾಯ್ತು. ಸ್ಲೀವ್ ಒಂದ್ ಅಟ್ಯಾಚ್ ಮಾಡಿ ಫಿಟ್ಟಿಂಗ್ ಮಾಡಿಬಿಟ್ರ ಬ್ಲೌಸ್ ಮುಗಿತೈತಿ. ತಂಗಿ ಹೇಳ್ಕೊಡ್ಕೊಂತ ಹೊಲದೆ ನೋಡ್ರಿ. ಸೊ ಈಗ ದೇವಸ್ಥಾನಕ್ಕೆ ಹೋಗ್ಬೇಕು. ಸುಮಿತ್ರಾ, ಕೈಕಾಲ್ ಮಕ್ಕ ತಗೊಂಡಿರೋ ದೀಪ ಹಚ್ಚು, ನಾನು ಸೀರೆ ತೆಗಿತೀನಿ.
ಮತ್ತ.